ವರ್ತೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆಯಲ್ಲಿ ಭಾರೀ ಗೋಲ್ಮಾಲ್! ಸಂಘ ಚುನಾವಣೆಯಲ್ಲಿ ನಡೆದಿದ್ದೆಲ್ಲವೂ ಅನಧಿಕೃತ ಅವ್ಯವಹಾರ ದುರ್ವಾಸನೆ!
ಈ ಒಂದು ಚುನಾವಣೆ ಏನು ನಡೆದಿದೆ, ಇದು ವೋಟರ್ ಲಿಸ್ಟಲ್ಲಿ ಅವ್ಯವಹಾರ ನಡೆದಿದೆ. ವೋಟರ್ ಲಿಸ್ಟು ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಇಬ್ಬರು ಕೂತು ಅವ್ರಿಗೆ ಬೇಕಾಗಿರೋವಂಥ ವೋಟರ್ ಲಿಸ್ಟ್ನ ರೆಡಿ ಮಾಡಿಕೊಂಡು ಕೊನೆ ತನಕ ಯಾರಿಗೂ ವೋಟರ್ ಲಿಸ್ಟ್ ಗೊತ್ತಾಗದೇ ಇರೋ ಹಂಗೆ ಮೇಂಟೈನ್ ಮಾಡಿ ಎಲೆಕ್ಷನ್ ಅನೌನ್ಸ್ ಆದಾಗ ವೋಟರ್ ಲಿಸ್ಟ್ನ ಹೊರಗಡೆ ಬಿಡ್ತಾರೆ. ಜನಾಂಗದಲ್ಲಿ ಬ್ರಾಹ್ಮಣರವರು ಬ್ರಾಹ್ಮಣರು ನಾವು B J P B J P B J P ಅಂತೇಳಿ ವೋಟ್ ಹಾಕ್ತಾರೆ. ಆದರೆ ಬ್ರಾಹ್ಮಣರಿಗೆ ನಾವೆಲ್ಲೂ ಕೊಡೋಕ್ಕಾಗಲ್ಲ, ಏನೂ ಒಂದು ಪ್ರಾತಿನಿಧ್ಯ ಕೊಡೋಕ್ಕಾಗಲ್ಲ ಇಲ್ಲಿ. ಆದರೆ ಅವ್ರಿಗೊಂದು ಪ್ರಾತಿನಿಧ್ಯ ಇತ್ತು, ಸೊಸೈಟಿಯಲ್ಲಿ ಒಂದು ನಿರ್ದೇಶಕರು ಕೊಡ್ಬೋದಿತ್ತು. ಆ ಫ್ಯಾಮಿಲಿ ಬಿ ರಾಮಚಂದ್ರ ಅವರು ಪಾಪ ಇವತ್ತು ಬರೋದೇ ಇಲ್ಲ ಅವ್ರ ಆಚೆ. ಆ ಫ್ಯಾಮಿಲಿ ಬಿ ರಾಮಚಂದ್ರ ಅವ್ರನ್ನ ವೋಟರ್ ಲಿಸ್ಟಿಂದ ಹೊರಗಡೆ ಇಕ್ತಾರೆ. ಅವರು ನೋವಾಗಿ ಒಂದ್ ಎರಡು ಸತಿ ಫೈಟ್ ಮಾಡ್ತಾರೆ, ಶಾಸಕರ ಹತ್ರನೂ ಹೋಗ್ತಾರೆ, ವಿಚಾರ ತಿಳಿಸ್ತಾರೆ, ನೊಂದು ಸುಮ್ಮನೆ ಆಗ್ಬಿಡ್ತಾರೆ. ಅವ್ರು ನಮ್ಮ ಅಧ್ಯಕ್ಷರು ಏನಿದ್ರು, ಹಳೆ ಅಧ್ಯಕ್ಷರು ವಿಶ್ವನಾಥ್ ರೆಡ್ಡಿ ಅವರು, ಹಳೆ ಕಟ್ಟಡ ಅದಕ್ಕೆ ರೂಪುರೇಷ ಏನು ತಯಾರು ಮಾಡ್ಕೊಂಡಿರಾ, ಒಂದು ಪರ್ಮಿಷನ್ ಕೂಡ ತಗೊಂದಿರಾ, ಯಾರಿಗೂ ಡಿಕ್ಟೇಟರ್ ತರ ಆ ಒಂದು ಕಟ್ಟಡನ ಒಡೆದು ಬೀಳಿಸ್ತಾರೆ. ಬೀಳಿಸಿ ಎರಡು ವರ್ಷ ಆಗ್ತಾ ಬಂತ, ಅದು ಒಂದು ಒಂದೂವರೆ ಲಕ್ಷ ಬಾಡಿಗೆ ಬರ್ತಾ ಇರುತ್ತೆ ಸೊಸೈಟಿಗೆ. ಆ ಬಿಲ್ಡಿಂಗ್ನ ಒಡೆದು ಬೀಳಿಸಿ ಯಾರಿಗೋ ಇವತ್ತು ಬಟ್ಟೆ ಮಾರೋರ್ಗೆ ಶೆಡ್ ಹಾಕೋಣಕ್ಕೆ ಜಾಗ ಕೊಟ್ಟಿದ್ದಾರೆ ಅಲ್ಲಿ. ಈ ರೀತಿ ಅವ್ಯವಸ್ಥೆ ನಡೀತಾ ಇದೆ ಅಲ್ಲಿ, ಕೇಳೋರಿಲ್ಲ ಕೇಳೋರಿಲ್ಲ. ಮತ್ತೆ ವರ್ತೂರಲ್ಲಿ ಅವ್ಯವಸ್ಥೆ ಮಾಡಿ ಈ ಒಂದು ಚುನಾವಣೆನ ಗೆಲ್ಲೇಬೇಕು, ಯಾವುದೋ ಒಂದು ವಾಮ ಮಾರ್ಗದಿಂದ ಗೆಲ್ಲಬೇಕು ಅಂತೇಳಿ ಈ ಒಂದು ಚುನಾವಣೆನ ನಡೆಸಿದ್ದಾರೆ. ಸರ್ ನಮಸ್ತೆ, ನಾನು ಸುನಿಲ್ ಕುಮಾರ್ ಬಿ ವಿ ಅಂತೇಳಿ ವರ್ತೂರ್ನವರು. ನಾನು ವರ್ತೂರು ವ್ಯಾವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ವರ್ತೂರು ವಿ ಎಸ್ ಎಸ್ ಎನ್ ಸೊಸೈಟಿಯ ಒಬ್ಬ ಸದಸ್ಯ ನಾನು. ಇವತ್ತು ವರ್ತೂರು ಸೊಸೈಟಿ ಚುನಾವಣೆ ನಡೆದಿದೆ. ನಿನ್ನೆ ಫಲಿತಾಂಶ ಕೂಡ ಬಂದಿದೆ. ಕೆಲವರು ಗೆದ್ದಿದ್ದಾರೆ, ಕೆಲವರು ಸೋತಿದ್ದಾರೆ. ಆದರೆ ಈ ಒಂದು ಚುನಾವಣೆ ಏನು ನಡೆದಿದೆ, ಇದು ವೋಟರ್ ಲಿಸ್ಟಲ್ಲಿ ಅವ್ಯವಹಾರ ನಡೆದಿದೆ. ವೋಟರ್ ಲಿಸ್ಟು ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಇಬ್ಬರು ಕೂತು ಅವ್ರಿಗೆ ಬೇಕಾಗಿರೋವಂಥ ವೋಟರ್ ಲಿಸ್ಟ್ನ ರೆಡಿ ಮಾಡಿಕೊಂಡು ಕೊನೆ ತನಕ ಯಾರಿಗೂ ವೋಟರ್ ಲಿಸ್ಟ್ ಗೊತ್ತಾಗದೇ ಇರೋ ಹಂಗೆ ಮೇಂಟೈನ್ ಮಾಡಿ ಎಲೆಕ್ಷನ್ ಅನೌನ್ಸ್ ಆದಾಗ ವೋಟರ್ ಲಿಸ್ಟ್ನ ಹೊರಗಡೆ ಬಿಡ್ತಾರೆ. ನನಗೆ ಗೊತ್ತಿರೋ ರೀತಿ ಅರ್ಹರು ಮತ್ತು ಅನರ್ಹರು ಈ ಎರಡನ್ನೂ ಒಂದು ತಿಂಗಳ ಮೊದಲು ವೋಟರ್ ಲಿಸ್ಟಲ್ಲಿ ಅಲ್ಲಿ ನೋಟಿಸ್ ಬೋರ್ಡಲ್ಲಿ ಸೊಸೈಟಿಯಲ್ಲಿ ಅಂಟಿಸ್ಬೇಕು ಅವರು. ಯಾರ್ದಾದ್ರೂ ಅಬ್ಜೆಕ್ಷನ್ ಇದ್ದರೆ ಅಬ್ಜೆಕ್ಷನ್ ಕೇಳಬೇಕು ಅವರು. ವೋಟರ್ ಲಿಸ್ಟ್ ಈ ವೋಟರ್ ಲಿಸ್ಟ್ನ ಇವರು ಅನರ್ಹರದ್ದು ಮಾತ್ರ ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ, ಅರ್ಹರ ವೋಟರ್ ಲಿಸ್ಟು ನೋಟಿಸ್ ಬೋರ್ಡಲ್ಲಿ ಹಾಕಲ್ಲ ಇವರು. ಈ ರೀತಿ ಅವ್ಯವಸ್ಥೆ ಮಾಡಿ ಈ ಒಂದು ಚುನಾವಣೆಯನ್ನು ಗೆಲ್ಲಲೇಬೇಕು, ಯಾವುದೋ ಒಂದು ವಾಮ ಮಾರ್ಗದಿಂದ ಗೆಲ್ಲಬೇಕು ಅಂತೇಳಿ ಈ ಒಂದು ಚುನಾವಣೆನ ನಡೆಸಿದ್ದಾರೆ. ಅದೇ ರೀತಿ ಚುನಾವಣೆಯಲ್ಲೂ ಕೂಡ ಯಾರಾದರೂ ಆ ವೋಟರ್ ಲಿಸ್ಟ್ ನೋಡಿದ್ರೆ ಚುನಾವಣೆಗೆ ಕಂಟೆಸ್ಟ್ ಮಾಡಲ್ಲ. ಆ ರೀತಿ ಚುನಾವಣೆಯಲ್ಲಿ ಅವ್ಯವಹಾರ ನಡೆಸಿ ವೋಟರ್ ಲಿಸ್ಟ್ ಮಾಡಿ ಎಲೆಕ್ಷನ್ನ ಗೆದ್ದಿರ್ತಾರೆ ವಾಮ ಮಾರ್ಗಗಳಿಂದ. ಆದರೆ ಅದೇನು ನಮಗೆ ಬೇಸರ ಇಲ್ಲ. ಆದರೆ ವರ್ತೂರಲ್ಲಿ ಇರೋವಂಥ ಜನಕ್ಕೆ, ವರ್ತೂರಲ್ಲಿ ಸೊಸೈಟಿ ಇದೆ, ಈ ಸೊಸೈಟಿ ನಮಗೆ ಸಂಬಂಧ ಇದೆ, ಇದರಲ್ಲಿ ನಾವು ಮೆಂಬರ್ ಆಗಿದ್ದೀವಿ. ಸಾವಿರಾರು ಜನ ಮೆಂಬರ್ ಇದ್ದಾರೆ ಇಲ್ಲಿ ವರ್ತೂರು. ನಮ್ಮ ವರ್ತೂರು ಸೊಸೈಟಿಗೆ ಹಲವಾರು ಊರುಗಳು ಸೇರ್ಕೊಳುತ್ತೆ. ವರ್ತೂರು, ಮಧುರನಗರ, ಸೋರಣಸೆ, ವಾಲೆಪುರ, ಇಮ್ಡಳ್ಳಿ, ನಾಗೊಂಡಳ್ಳಿ, ಚನ್ನಸಂದ್ರ, ವೈಟ್ಫೀಲ್ಡು, ಸಿದ್ದಾಪುರ, ರಾಮಗೊಂಡಳ್ಳಿ, ತೂಬ್ರಳ್ಳಿ, ಮುನ್ನೆಕೊಳಾಲು, ಮತ್ತು ಈ ನಮ್ಮ ಅಶ್ವಥ್ ನಗರ, ನೆಕ್ಕುಂದಿ, ದೊಡ್ಡ ನೆಕ್ಕುಂದಿ, ಕುಂದ್ಲಳ್ಳಿ, ಕುಂದ್ಲಳ್ಳಿ ಕಾಲೋನಿ, ಚಿನ್ನಪ್ಪನಹಳ್ಳಿ, ಹೂಡಿ, ಪಟ್ಟಂದೂರು ಅಗ್ರಹಾರ, ಅಂಬೇಡ್ಕರ್ ಗುಟ್ಟ, ಕಾಡುಗೋಡಿ, ಮತ್ತು ಇದೇನು ಇಮ್ಡಳ್ಳಿ, ಈ ರೀತಿ ಇಷ್ಟು ಊರುಗಳು ನಮ್ಮ ಸೊಸೈಟಿಗೆ ಸೇರುತ್ತೆ. ಆದರೆ ನಮ್ಮ ಈ ಒಂದು ವೋಟರ್ ಲಿಸ್ಟ್ ಏನು ನನ್ನ ಕೈಯಲ್ಲಿ ವೋಟರ್ ಲಿಸ್ಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ವೋಟರ್ ಲಿಸ್ಟಲ್ಲಿ ವರ್ತೂರು ಐವತ್ಮೂರು ಓಟಿದೆ, ಮೊದಲ ಇದು ಸೋರಣಸೆ ತೊಂಬತ್ಮೂರು ಓಟಿದೆ, ಮಧುರನಗರ ಇಪ್ಪತ್ತು ಓಟಿದೆ, ವಾಲೆಪುರ ಇಪ್ಪತ್ತೊಂದು ಓಟಿದೆ, ಊಡಿಯಲ್ಲಿ ಒಂದು ಹದಿನಾಲ್ಕು ಓಟಿದೆ, ಮತ್ತು ಇಮ್ಡಳ್ಳಿಯಲ್ಲಿ ಒಂದು ಐದು ಓಟಿದೆ, ತೂಬ್ರಳ್ಳಿಯಲ್ಲಿ ಒಂದು ನಾಲ್ಕು ಓಟಿದೆ. ಇಷ್ಟು ಓಟ್ ಸಾದರಮಂಗ್ಲದ ಒಂದು ನಾಲ್ಕಿದೆ. ಇಷ್ಟು ಓಟ್ ಬಿಟ್ಟರೆ ಬೇರೆ ಊರುಗಳದ್ದು ಯಾರ್ದು ಈ ವೋಟರ್ ಲಿಸ್ಟಲ್ಲಿ ಇಲ್ಲ. ಮತ್ತು ಸರ್ಕಾರದ ಹೊಸ ಕಾನೂನು ಬಂದಿರೋದೇನೆಂದರೆ, ಯಾವುದೇ ಒಬ್ಬ ವ್ಯಕ್ತಿ ಸಾಲಗಾರ ಕ್ಷೇತ್ರಕ್ಕೆ ಬರಬೇಕಾದ್ರೆ ಸೊಸೈಟಿಯಲ್ಲಿ ಆ ವ್ಯಕ್ತಿ ಸೊಸೈಟಿ ಜೊತೆ ಸಂಬಂಧ ಇರಬೇಕು ಅವ್ರದ್ದು. ಎರಡು ಜನರಲ್ ಬಾಡಿ ಮೀಟಿಂಗ್ ಅಟೆಂಡ್ ಆಗಬೇಕು ಐದು ವರ್ಷದಲ್ಲಿ, ಮತ್ತು ಎರಡು ಸತಿ ಸೊಸೈಟಿಯಲ್ಲಿ ವ್ಯವಹಾರ ಮಾಡಬೇಕು. ಅವರು ಏನು ಸಾಲ ತಗೊಬೇಕು, ಗೋಲ್ಡ್ ಲೋನ್ ಆದರೂ ಆಗಲಿ, ಕ್ರಾಪ್ ಲೋನ್ ಆದರೂ ಆಗಲಿ, ಪಾಣಿ ಇಟ್ಟಾದರೂ ಲೋನ್ ತಗೊಬೇಕು. ಈ ರೀತಿ ವ್ಯವಹಾರ ಇದ್ದರೆ ಸಾಲಗಾರರ ಪಟ್ಟಿಗೆ ಬರ್ತಾರೆ ಅನ್ನೋದು ಇದು ಸರ್ಕಾರದ್ದು ಇದು. ಯಾಕಂದರೆ ಸೊಸೈಟಿ ಜೊತೆ ವ್ಯವಹಾರ ಇರಬೇಕು, ಸೊಸೈಟಿ ಆ್ಯಕ್ಟಿವ್ ಆಗಿರಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಇದನ್ನು ಸ ಸೊಸೈಟಿ ನಡಿಬೇಕಾದ್ರೆ ಕಾರ್ಯದರ್ಶಿಯವ್ರದ್ದು ಕೆಲಸ ಇರುತ್ತೆ. ಕಾರ್ಯದರ್ಶಿಯವರು ಪ್ರತಿಯೊಬ್ಬ ಮೆಂಬರ್ಗೂ ಏನು ಸರ್ಕಾರ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಜಾಸ್ತಿ ಮಾಡಿದೆ ಮೆಂಬರ್ಶಿಪ್ ಫೀಸು, ಅದನ್ನು ಬಂದು ಕಟ್ಟಿ ನೀವು ನಿಮ್ಮ ಸದಸ್ಯತ್ವವನ್ನು ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಅವರಿಗೆ ಒಂದು ಲೆಟರ್ ಮುಖಾಂತರ, ಪೋಸ್ಟ್ ಮುಖಾಂತರ ಅವ್ರಿಗೆ ಅಡ್ರೆಸ್ಸಿಗೆ ಕಳಿಸ್ಕೊಡ್ಬೇಕು. ಇಲ್ಲ ಅಂದರೆ ಅಲ್ಲಿ ಸೊಸೈಟಿ ಹತ್ರ ಎಲ್ಲೆಲ್ಲಿ ರೇಷನ್ ಕೊಡ್ತಾರೋ ಅಲ್ಲೊಂದು ನೋಟಿಸ್ ಬೋರ್ಡ್ ಆದರೂ ಹಾಕಬೇಕು, ಇಲ್ಲಾಂದರೆ ಒಂದು ಬ್ಯಾನರ್ ಆದರೂ ಹಾಕಬೇಕು, ಇಲ್ಲ ಒಂದು ಆಟೋ ರಿಕ್ಷಾ ಬಿಟ್ಟು ಈ ಹಳ್ಳಿಗಳಲ್ಲಿ ಪ್ರಚಾರ ಆದರೂ ಮಾಡಬೇಕು. ಈ ಥರ ಸೊಸೈಟಿದು ಇಷ್ಟು ದುಡ್ಡು ಇನ್ಕ್ರೀಸ್ ಆಗಿದೆ, ನೀವು ಬಂದು ಕಟ್ಟಿ ನಿಮ್ಮದು ರಿನ್ಯೂವಲ್ ಮಾಡ್ಕೊಬೇಕಂತಾದರೂ ಹೇಳಬೇಕು. ಇಲ್ಲ ಅಂದರೆ ಅವ್ರಿಗೆ ಪೋಸ್ಟ್ ಮುಖಾಂತರ ಅವ್ರ ಮನೆಗೆ ಲೆಟ್ರ್ ಆದರೂ ತಲುಪಿಸ್ಬೇಕು, ಇಲ್ಲಾಂದರೆ ದೂರವಾಣಿ ಮೂಲಕ ಕಾಲ್ ಮಾಡಿ ಅವ್ರಿಗೆ ವಿಚಾರ ಆದರೂ ತಿಳಿಸ್ಬೇಕು. ಇದು ಇಲ್ಲ ಜನರಲ್ ಬಾಡಿಯಲ್ಲಾದರೂ ಒಂದು ನೋಟಿಸ್ ಬೋರ್ಡ್ ಹಾಕಬೇಕು. ಇದು ವ್ಯವಸ್ಥೆ. ಜನರಲ್ ಬಾಡಿ ಕೂಡ ಯಾರನ್ನೂ ಕರೆಯಲ್ಲ ಇವರು ಸರಿಯಾಗಿ. ಅವ್ರಿಗೆ ಬೇಕಾಗಿರೋವಂಥ ವೋಟರ್ ಲಿಸ್ಟಲ್ಲಿ ಯಾರು ಬೇಕೋ ಅವ್ರನ್ನ ಕರ್ಕೊಂಡು ವೋಟರ್ ಲಿಸ್ಟ್ ರೆಡಿ ಆಗೋದಕ್ಕೆ, ಗೆಲ್ಲೋದಕ್ಕೆ ಏನು ಬೇಕು ಆ ರೀತಿ ವ್ಯವಸ್ಥೆ ಮಾಡ್ಕೊತಾರೆ. ಇದು ಒಂದು ಮಾರ್ಗ. ಮತ್ತು ಆ ನೋಟಿಸ್ ಕಳಿಸಿಲ್ಲ ಕಳಿಸ್ಲಿಲ್ಲ ಅಂದರೆ ಹೆಂಗೆ ಅವ್ರು ಬಂದು ಸೊಸೈಟಿಯಲ್ಲಿ ಮೆಂಬರ್ ಆಗೋಕ್ಕಾಗುತ್ತೆ? ಆಗಕ್ಕಾಗಲ್ಲ. ಇದು ಇವರು ಯಾರ ಗಮನಕ್ಕೂ ತರೋದಿಲ್ಲ ವಾಮ ಮಾರ್ಗಗಳಲ್ಲಿ. ಮತ್ತು ನೀವು ಒಬ್ಬ ಮಂಜಕ್ಕ ಅಂತ ಬಿ ಜೆ ಪಿ ಮೆಂಬರ್ ಇದ್ದಾರೆ, ವಾಲೆಪುರ ಅವರವರು, ಲಾಸ್ಟ್ ಟೈಮು ಡೈರೆಕ್ಟರ್ ಇದ್ದರು ನಮ್ಮ ವೈಫ್ ಜೊತೆ. ಅವರು ಪಾಪ ಐದು ವರ್ಷ ಜನರಲ್ ಬಾಡಿ ಮೀಟಿಂಗಿಗೆ ಬರ್ತಾರೆ. ಮತ್ತು ಅವರು ಒಂದು ಲೋನ್ ಕೇಳ್ತಾರೆ ಅಧ್ಯಕ್ಷರನ್ನ ಮತ್ತು ಸೆಕ್ರೆಟರಿ ಅವ್ರನ್ನ, ನನಗೆ ಲೋನ್ ಕೊಡಿ ಅಂತ. ಐದು ವರ್ಷ ಅವ್ರಿಗೆ ಲೋನ್ ಕೊಡಲ್ಲ, ಒಬ್ಬ ನಿರ್ದೇಶಕರಿಗೆ ಲೋನ್ ಕೊಡಲ್ಲ. ಮತ್ತು ಯಾರಾದರೂ ಸದಸ್ಯರು ಮೆಂಬರ್ ಆಗಬೇಕು ನಾನು ಸೊಸೈಟಿಯಲ್ಲಿ ಅಂತ ಬಂದರೆ ಪಾಣಿ ತಗೊಂಬನ್ನಿ ಅಂತಾರೆ. ಇವರು ಬಿ ಜೆ ಪಿನ ಇಲ್ಲ ಕಾಂಗ್ರೆಸ್ ಯಾರಿಗೆ ಸಂಬಂಧಪಟ್ಟಿರೋರು, ನಮ್ಗೆ ಓಟ್ ಹಾಕ್ತಾರ ಇಲ್ಲ ಅಂತ ತಿಳ್ಕೊಂಡು ನಾಳೆ ಬನ್ನಿ, ಇವತ್ತು ನನಗೆ ಸ್ವಲ್ಪ ಕೆಲಸ ಇದೆ, ಡಿ ಆರ್ ಹತ್ರ ಮೀಟಿಂಗ್ ಹೋಗಿದ್ದೀನಿ, ನಾಳಿದ್ದು ಬನ್ನಿ ಅನ್ನೋ ರೀತಿ ಅವ್ರನ್ನ ತಳ್ಳಿ, ಯಾರು ಜನ ಒಂದು ಸರ್ತಿ ಎರಡು ಸರ್ತಿ ಬರ್ತಾರೆ, ಮೂರನೇ ಸರ್ತಿ ಕೆಲಸ ಇರುತ್ತೆ, ಮೂರು ಸರ್ತಿ ಅವ್ರನ್ನ ಕಳಿಸ್ಬಿಟ್ರೆ ಏನೋ ಒಂದು ಹೇಳಿ ಅವ್ರು ಬರಲ್ಲ ನೆಕ್ಸ್ಟ್ ಟೈಮು. ಈ ರೀತಿ ಲೋನ್ ಕೇಳಕ್ಕೆ ಬಂದವ್ರನ್ನೂ ಸಾಗಾಕ್ತಾರೆ, ಮತ್ತು ಮೆಂಬರ್ ಆಗಕ್ಕೆ ಬಂದವ್ರನ್ನೂ ಸಾಗಾಕ್ತಾರೆ. ಅಧ್ಯಕ್ಷರಿಲ್ಲ ಸಿಗ್ನೇಚರ್ ಮಾಡೋದಕ್ಕೆ, ಎಲ್ಲ ಔಟ್ ಆಫ್ ಸ್ಟೇಷನ್ ಇದ್ದಾರೆ, ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಕುಂಟು ನೆಪಗಳು ಕೊಟ್ಟು ಈ ಒಂದು ಅವ್ಯವಸ್ಥೆನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಈ ಒಂದು ಸೊಸೈಟಿ ಹಿರಿಯರು ಕಟ್ಟಿರೋದು, ಇವತ್ತು ಅವರಿಲ್ಲ, ನಾವು ಅವ್ರನ್ನೆಲ್ಲ ನೆನೆಸ್ಕೊಂತೀವಿ. ಇಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದಕ್ಕಿಂತ ಹಿರಿಯರು ಒಂದು ಸೊಸೈಟಿನ ನಮ್ಮೂರಿಗೆ ಕಟ್ಕೊಟ್ಬಿಟ್ಟು ಹೋಗಿದ್ದಾರೆ. ಯಾರೋ ಮುಸಲ್ಮಾನರು ದಾನವಾಗಿ ಜಾಗ ಕೊಟ್ಟಿದ್ದಾರೆ ಅಲ್ಲಿ ಸೊಸೈಟಿ ಕಟ್ಟೋದಕ್ಕೆ. ಆ ಸೊಸೈಟಿ ಇಲ್ಲಿ ತಗೊಂಬಂದು ವರ್ತೂರಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಯಾರು? ನಮ್ಮ ಮುನ್ನೆಕೊಳ್ಳಲ್ನ ಅಶ್ವತ್ಥ ನಾರಾಯಣ ರೆಡ್ಡಿರವರು, ಮಾಜಿ ಗೃಹ ಸಚಿವರವರು. ಅವರು ಇವತ್ತು ಜನ ಅವ್ರನ್ನ ನೆನೆಸ್ಕೊಂತಾರೆ. ಏನಕ್ಕಂದ್ರೆ ಅವ್ರು ಮಾಡಿರೋಂಥ ಕೆಲಸಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿ ಹೋಗಿದ್ದಾರೆ. ಅವರು ಒಂದು ಸೊಸೈಟಿಯಲ್ಲಿ ನಿರ್ಮಾಣ ಮಾಡಿ ಇಲ್ಲಿ ಜನಕ್ಕೆ ನೂರಾರು ಜನಕ್ಕೆ ಕೆಲಸ ಕೊಡ್ತಾ ಇದ್ದಾರೆ, ಸಾವಿರಾರು ಜನಕ್ಕೆ ನಾವು ರೇಷನ್ ಕೊಡ್ತೀವಿ, ಅಲ್ಲಿಂದ ಸಾವಿರಾರು ಜನ ಅನುಕೂಲ ಪಡ್ಕೊತಾ ಇದ್ದಾರೆ. ಮತ್ತು ಏನೋ ಒಂದು ಹತ್ತು ಇಪ್ಪತ್ತು ಜನ ಆ ಸೊಸೈಟಿಯಿಂದ ಜೀವನ ಮಾಡ್ತಾ ಇದ್ದಾರೆ, ಸಂಬಳ ಕೊಡ್ತಾ ಇದ್ದಾರೆ, ನಡೀತಾ ಇದೆ ಒಂದು ಸೊಸೈಟಿ. ಅದರಿಂದ ಇಂಥ ಮಹಾನ್ ಭಾವರು ಮಾಡಿರೋ ಅಂಥ ಒಂದು ಸೊಸೈಟಿನ ಹಾಳು ಮಾಡಕ್ಕೆ ಹೊರಟಿದ್ದಾರೆ ಇವರು. ಮತ್ತು ನೀವು ಇತಿಹಾಸ ತಿಳ್ಕೊಂಬ ಬೇಕಾಗುತ್ತೆ ಈ ಸೊಸೈಟಿಯಲ್ಲಿ. ಹೂಡಿ ನಾರಾಯಣ ರೆಡ್ಡಿ ಅವರು ಅಂತ ಇದ್ದಾರೆ. ಹೂಡಿ ನಾರಾಯಣ ರೆಡ್ಡಿ ಅವರು ಅವರು ತೀರೋದ್ರು ಪಾಪ ಮೊನ್ನೆ. ಆದರೆ ಅವರು ಅವರು ತೀರೋಗಿದ್ದಾರೆ.
ಅವರು ಸೊಸೈಟಿ ನಡೆಯೋದಕ್ಕೆ ತುಂಬ ಕಷ್ಟ ಇತ್ತು. ಅವರು ಮನೆಯಿಂದ ದುಡ್ಡು ತಗೊಂಬಂದು, ರೇಷನ್ ತಗೊಂಬಂದು ಜನಕ್ಕೆ ರೇಷನ್ ಕೊಟ್ಟು ಆಮೇಲೆ ಅದರಲ್ಲಿ ಕಲೆಕ್ಟ್ ಆಗೋ ದುಡ್ಡನ್ನ ಮನೆಗೆ ತಗೊಂಡು ಹೋಗ್ತಾಯಿದ್ರು. ಆ ರೀತಿ ಪರಿಸ್ಥಿತಿಯಿಂದ ನಮ್ಮ ಸೊಸೈಟಿ ಇವತ್ತು ಲಾಭದಲ್ಲಿ ನಡೀತಾ ಇದೆ. ಆ ಲಾಭದಲ್ಲಿ ನಡೀತಾ ಇರೋಂಥ ಸೊಸೈಟಿನ ಇವರು ಹಾಳು ಮಾಡಕ್ಕೆ ಕೊಟ್ಟಿದ್ದಾರೆ. ನೀವು ಗೋಪಾಲ್ ರೆಡ್ಡಿ ಅವರು ಇರ್ಬೋದು, ಸೋರಣಸಿ ಗೋಪಾಲ್ ರೆಡ್ಡಿ ಅವರು ತುಂಬ ಒಳ್ಳೆ ವ್ಯಕ್ತಿ, ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಮತ್ತು ನಮ್ಮ ವಿ ಕೆ ಗೋಪಾಲಯ್ಯ ಅವರು ಇರ್ಬೋದು, ಮತ್ತು ಇನ್ನೊಬ್ಬರನ್ನ ನಾವು ಮರಿಲೇಬಾರ್ದು, ಗೋವಿಂದರಾಜ್ ಅವರು, ವರ್ತೂರಿನ ಗೋವಿಂದರಾಜ್ ಅವರು. ಯಾಕಂದರೆ ಇವತ್ತೇನು ಆ ಸೊಸೈಟಿ ಕಟ್ಟಡ ಕಟ್ಟಿದ್ದಾರೆ, ಅದು ಏನಾದರೂ ಕ್ರೆಡಿಟ್ ಹೋಗ್ಬೇಕಾದ್ರೆ ಗೋವಿಂದರಾಜು ಅವರು, ನಮ್ಮ ಎಸ್ ಒ ಶ್ರೀನಿವಾಸ ರೆಡ್ಡಿ ಅವರು ಉಪಾಧ್ಯಕ್ಷರಾಗಿದ್ದರು. ಅವರೆಲ್ಲ ನಿಂತು, ದೇವಣ್ಣ ಅಂತ ಇಮ್ಡಳ್ಳಿಯವರು, ಇವರೆಲ್ಲ ಒಳ್ಳೊಳ್ಳೆ ನಿರ್ದೇಶಕರಿದ್ದರು. ಅವರೆಲ್ಲ ಸೇರಿ ಸೊಸೈಟಿನ ಒಂದು ಸೊಸೈಟಿ ಬಿಲ್ಡಿಂಗ್ ಕಟ್ಬಿಟ್ಟು ಹೋದ್ರು. ಆದರೆ ನಮ್ಮ ಅಧ್ಯಕ್ಷರೇನಿದ್ರು, ಹಳೆ ಅಧ್ಯಕ್ಷರು ವಿಶ್ವನಾಥ್ ರೆಡ್ಡಿ ಅವರು, ಹಳೆ ಕಟ್ಟಡ ಅದಕ್ಕೆ ರೂಪುರೇಷ ಏನು ತಯಾರು ಮಾಡ್ಕೊಂಡಿರಾ, ಒಂದು ಪರ್ಮಿಷನ್ ಕೂಡ ತಗೊಂದಿರಾ, ಯಾರಿಗೂ ಡಿಕ್ಟೇಟರ್ ಥರ ಆ ಒಂದು ಕಟ್ಟಡನ ಒಡೆದು ಬೀಳಿಸ್ತಾರೆ. ಬೀಳಿಸಿ ಎರಡು ವರ್ಷ ಆಗ್ತಾ ಬಂತು, ಅದು ಒಂದು ಒಂದೂವರೆ ಲಕ್ಷ ಬಾಡಿಗೆ ಬರ್ತಾ ಇರುತ್ತೆ ಸೊಸೈಟಿಗೆ. ಆ ಬಿಲ್ಡಿಂಗ್ನ ಒಡೆದು ಬೀಳಿಸಿ ಯಾರಿಗೋ ಇವತ್ತು ಬಟ್ಟೆ ಮಾರೋರಿಗೆ ಶೆಡ್ ಹಾಕೋಣಕ್ಕೆ ಜಾಗ ಕೊಟ್ಟಿದ್ದಾರೆ ಅಲ್ಲಿ. ಈ ರೀತಿ ಅವ್ಯವಸ್ಥೆ ನಡೀತಾ ಇದೆ ಅಲ್ಲಿ. ಕೇಳೋರಿಲ್ಲ ಕೇಳೋರಿಲ್ಲ. ಮತ್ತು ವರ್ತೂರಲ್ಲಿ ಸೊಸೈಟಿ ಇದ್ದು ವರ್ತೂರು ಪ್ರತಿನಿಧಿಗಳಿರಲ್ಲ ಆ ಸೊಸೈಟಿಯಲ್ಲಿ, ಆ ರೀತಿ ಅವ್ಯವಸ್ಥೆ ಮಾಡ್ತಾರೆ. ವೋಟರ್ ಲಿಸ್ಟಲ್ಲಿ ಈಗ ಬಿ ರಾಮಚಂದ್ರು ಅಂತ, ಗಂಗಾಧರ್ ಅವರು ಅಂತ ಹೇಳಿ, ಇವರೆಲ್ಲ B J P B J ಪಿನ ತೆಲಮಟ್ಟದಿಂದ ಕಟ್ಟಿದವರು, ಮತ್ತು ಈ ಸೊಸೈಟಿಯಲ್ಲಿ ಕೆಲಸ ಮಾಡಿದವರು ಅವರೆಲ್ಲ. ಆ ಫ್ಯಾಮಿಲಿಗಳು ವಿ ಕೆ ಗೋಪಾಲಯ್ಯ ಅವರು ಇರ್ಬೋದು, ಈ ಥರ ಫ್ಯಾಮಿಲಿಗಳದ್ದು ಬಿ ಜೆ ಪಿ ಫ್ಯಾಮಿಲಿಗಳದ್ದು ಯಾರ ಅಧ್ಯಕ್ಷರಿಗೆ ನನಗೆ ಪೈಪೋಟಿ ಬರ್ತಾರೆ. ಮತ್ತು ಊಡಿ ನಾರಾಯಣ ರೆಡ್ಡಿ ಅವ್ರ ಮಗ ಮೋಹನ್ ಅವ್ರು ಇರ್ಬೋದು, ಮತ್ತು ಇಮ್ಡಳ್ಳಿಯಲ್ಲಿ ದ್ಯಾವಣ್ಣವ್ರು ಇರ್ಬೋದು, ಈ ರೀತಿ ಹಲವಾರು ಜನಗಳು, ಗೋವಿಂದರಾಜು ಅವ್ರ ಫ್ಯಾಮಿಲಿ ಇರ್ಬೋದು, ಆ ಥರ ಫ್ಯಾಮಿಲಿಗಳದ್ದು ವೋಟರ್ ಲಿಸ್ಟಲ್ಲೇ ಹೆಸರು ತೆಗೆಸ್ಬಿಡ್ತಾರೆ ಇವರು. ಅವ್ರಿಗೆ ಜನರಲ್ ಬಾಡಿ ಆಗೋದು ಹೇಳಲ್ಲ, ಇಲ್ಲ ಅವ್ರಿಗೆ ಲೋನ್ ಮಾಡೋಕ್ಕೆ ಅವ್ರು ಬಂದಾಗ ಟೈಮ್ಗೆ ಸಹಕಾರ ಕೊಡಲ್ಲ. ಈ ರೀತಿ ಅವ್ಯವಸ್ಥೆ ಮಾಡಿ ಇವರು ಇವ್ರಿಗೆ ಯಾರು ಅಬ್ಜೆಕ್ಷನ್ ಬರ್ತಾರೆ ಅವ್ರನ್ನೆಲ್ಲ ಸೊಸೈಟಿಯಿಂದ ದೂರ ಇಕ್ಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕಂದರೆ ನಾವೇ ಇರಬೇಕು, ನಮ್ಮದೇ ನಡಿಬೇಕು, ಒಂಥರ ಇದು ಮೊನೊಪೊಲಿ ಆಗೋಗ್ಬಿಟ್ಟಿದೆ ಈ ಸೊಸೈಟಿಯಲ್ಲಿ. ಮತ್ತು ಶಾಸಕರ ಗಮನಕ್ಕೆ ಕೂಡ ಇವರು ತರೋದಿಲ್ಲ. ಶಾಸಕರಿಗೆ ವಿಚಾರ, ಮಾಜಿ ಶಾಸಕರು ಅರವಿಂದ್ ಲಿಂಬಾವಳಿ ಅವರಿಗೆ ವಿಚಾರನೇ ಗೊತ್ತಿರಲ್ಲ. ಯಾರೋ ಮುಖಾಂತರ, ಲೀಡರ್ಗಳ ಮುಖಾಂತರ ಏನೋ ಒಂದು ತಪ್ಪು ಸಂದೇಶ ಅವ್ರ ಹತ್ರ ಹೇಳ್ಬಿಡ್ತಾರೆ. ಆದರೆ ಇಲ್ಲಿ ನಡೀತಾ ಇರೋದೇ ವಿಚಾರ ಬೇರೆ, ಅವ್ರು ಹೇಳೋದೇ ಒಂದು ವಿಚಾರ ಬೇರೆ. ಆ ರೀತಿ ಅವ್ರನ್ನೂ ಕೂಡ ತಪ್ಪು ದಾರಿಗೆ ಎಳಿತಾರೆ ಇವರು. ಬೇರೆಯವರು ಲೀಡರ್ಗಳ ಮುಖಾಂತರ ಹೋಗಿ ಹೇಳಿ ಅವ್ರಿಗೂ ಏನು ಗೊತ್ತಾಗದೇ ಇರೋ ರೀತಿ ಬೇರೆ ರೀತಿ ಹೇಳಿ, ಬೇರೆಯವ್ರ ಮೇಲೆ ಚಾಡಿಗಳು ಹೇಳಿ ಅವ್ರನ್ನ ಬೇರೆ ರೀತಿ ಮಾಡ್ತಾರೆ.
ಈ ರೀತಿ ಮಾಡ್ತಾರೆ. ಅವರು ಕೂಡ ಅದನ್ನು ಸತ್ಯ ಅಂತ ನಂಬ್ಕೊಂಡು ಪಾಪ ಹಲವಾರು ಜನ ಇವತ್ತು ಬಿ ಜೆ ಪಿ ಕಾರ್ಯಕರ್ತರು ನೋವು ತಿಂತಾ ಇದ್ದಾರೆ. ಎಸ್ ಎಸ್ ಶ್ರೀನಿವಾಸ ರೆಡ್ಡಿ ಅವರು ಇರ್ಬೋದು, ಗೋವಿಂದರಾಜು ಅವ್ರ ಫ್ಯಾಮಿಲಿ ಇರ್ಬೋದು, ಮತ್ತು ಊಡಿ ನಾರಾಯಣ ರೆಡ್ಡಿ ಅವರು ಇರ್ಬೋದು, ಗಂಗಾಧರ್ ಅವರು ಹಿರಿಯರು, ಅವರು ಅವರೆಲ್ಲ ಏನು ಕಾರ್ಪೊರೇಟರ್ಗೆ ನಿಲ್ಲಕ್ಕಾಗುತ್ತಾ, ಎಮ್ ಎಲ್ ಎಗೆ ನಿಲ್ಲಕ್ಕಾಗುತ್ತಾ, ಏನಾಗ್ತಾರೆ? ಅವರು ಬಿ ಜೆ ಪಿಗೆ ಅವ್ರ ಕೊಡುಗೆ ಇದೆ. ಅಂಥವ್ರನ್ನ ವೋಟರ್ ಲಿಸ್ಟಲ್ಲಿ ಹೆಸರು ತಗ್ಸಿ ಅವರೊಂದು ನಿರ್ದೇಶಕರಾದರೆ ಊರಲ್ಲಿ ದೊಡ್ಡವರು ಹಿರಿಯರು ಏನೋ ಓಡಾಡ್ಕೊಂಡು ಒಳ್ಳೇದು ಕೆಟ್ಟದ್ದು ಮಾತಾಡ್ತಾರೆ. ಬಿ ರಾಮಚಂದ್ರ ಅವರು ಬ್ರಾಹ್ಮಣರವರು, ಜನಾಂಗದಲ್ಲಿ ಬ್ರಾಹ್ಮಣರವರು, ಬ್ರಾಹ್ಮಣರು ನಾವು B J P B J P B J P ಅಂತ ಹೇಳಿ ಓಟ್ ಹಾಕ್ತಾರೆ. ಆದರೆ ಬ್ರಾಹ್ಮಣರಿಗೆ ನಾವೆಲ್ಲೂ ಕೊಡೋಕ್ಕಾಗಲ್ಲ, ಏನೂ ಒಂದು ಪ್ರಾತಿನಿಧ್ಯ ಕೊಡೋಕ್ಕಾಗಲ್ಲ ಇಲ್ಲಿ. ಆದರೆ ಅವ್ರಿಗೊಂದು ಪ್ರಾತಿನಿಧ್ಯ ಇತ್ತು, ಸೊಸೈಟಿಯಲ್ಲಿ ಒಂದು ನಿರ್ದೇಶಕರು ಕೊಡ್ಬೋದಿತ್ತು. ಆ ಫ್ಯಾಮಿಲಿ ಬಿ ರಾಮಚಂದ್ರ ಅವರು ಪಾಪ ಇವತ್ತು ಬರೋದೇ ಇಲ್ಲ ಅವ್ರ ಆಚೆ. ಆ ಫ್ಯಾಮಿಲಿ ಬಿ ರಾಮಚಂದ್ರ ಅವ್ರನ್ನ ವೋಟರ್ ಲಿಸ್ಟಿಂದ ಹೊರಗಡೆ ಇಕ್ತಾರೆ. ಅವರು ನೋವಾಗಿ ಒಂದೆರಡು ಸತಿ ಫೈಟ್ ಮಾಡ್ತಾರೆ, ಶಾಸಕರ ಹತ್ರನೂ ಹೋಗ್ತಾರೆ, ವಿಚಾರ ತಿಳಿಸ್ತಾರೆ, ನೊಂದು ಸುಮ್ಮನೆ ಆಗ್ಬಿಡ್ತಾರೆ ಅವರು ಕೂಡ. ಇವತ್ತು ಗಂಗಾಧರ್ ಅವರು ಅದೇ ರೀತಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಎಸ್ ಒ ಶ್ರೀನಿವಾಸ ರೆಡ್ಡಿ ಸೋರಣಸಿ ಅವರು, ಅವರು ಕೂಡ ಎಷ್ಟು ಆಕ್ಟಿವ್ ಪರ್ಸನ್ ಅಂದರೆ ಅವರು ಅವ್ರು ಯಾವುದೇ ಪಾರ್ಟಿಯಲ್ಲಿ ಇರಲಿ ಅವರು ತುಂಬ ಆಕ್ಟಿವ್. ಜನಗಳದ್ದು ಏನೇ ಒಂದು ಕಷ್ಟ ಅಂದರೆ ಅವರೇ ಗಾಡಿಯಲ್ಲಿ ಕೂರಿಸ್ಕೊಂಡು ಕರ್ಕೊಂಡೋಗಿ ರೇಷನ್ ಕಾರ್ಡ್ ಮಾಡಿಕೊಂಡು ಕರ್ಕೊಂಬಂದು ಸೊಸೈಟಿಗೆ ಇರ್ಬೋದು ಎಲ್ಲ ಸ್ವಂತ ನಿಂತು ಕೆಲಸ ಮಾಡ್ತಾರೆ, ಮನೆ ಕೆಲಸ ಥರ. ಅವರು ಕೂಡ ಇವತ್ತು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಮತ್ತು ಊಡಿ ನಾರಾಯಣ ರೆಡ್ಡಿ ಅವರು ತೀರೋದ್ರು, ಅವ್ರನ್ನ ನಾವು ನೆನ್ಸ್ಕೊಬೇಕು. ಅವ್ರು ಮಾಡಿರೋ ಕಾರ್ಯ ನಿಲ್ಲೋದು, ನಾವು ಯಾರೂ ಉಳಿಯಲ್ಲ, ನಾವು ಸಾಯ್ತೀರಿ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸಾಯ್ತಾರೆ. ಆದರೆ ನಾವು ಮಾಡಿರೋ ಕಾರ್ಯಗಳು ಮಾತ್ರ ಉಳಿಯುತ್ತೆ ಅನ್ನೋದಕ್ಕೆ ಇವತ್ತು ನಾವು ಗೋವಿಂದರಾಜು ಅವ್ರನ್ನ ನೆನ್ಸ್ಕೊತಾ ಇರೋದು, ನಾವು ಇವತ್ತು ಅಶ್ವಥ್ ನಾರಾಯಣ ರೆಡ್ಡಿ ಅವ್ರನ್ನ ನೆನ್ಸ್ಕೊತಾ ಇರೋದು, ನಾವು ಇವತ್ತು ಗೋಪಾಲ್ ರೆಡ್ಡಿ ಅವ್ರನ್ನ ನೆನ್ಸ್ಕೊತಾ ಇರೋದು, ನಾವು ಇವತ್ತು ಯಾರ್ಯಾರು ನಾರಾಯಣ ರೆಡ್ಡಿ ಅವ್ರು ಯಾರನ್ನೇ ನೆನ್ಸ್ಕೊಂತಾ ಇದ್ರು, ವಿ ಕೆ ಗೋಪಾಲಯ್ಯ ಅವ್ರನ್ನ, ಗಂಗಾಧರ್ ಅವ್ರನ್ನ ಎಲ್ಲರನ್ನೂ ನಾವು ಏನಕ್ಕೆ ನೆನ್ಸ್ಕೊಂತಾ ಇದೀರ ಅಂದ್ರೆ ಅವರು ಕೊಟ್ಟೋಗಿರೋಂಥ ಕೊಡುಗೆ ಶಾಶ್ವತವಾಗಿರುತ್ತೆ ಅನ್ನೋದಕ್ಕೆ ನಾವು ನೆನ್ಸ್ಕೊಂತಾ ಇದೀವಿ. ಆದರೆ ನಮ್ಮ ಅಧ್ಯಕ್ಷರು ವಿಶ್ವನಾಥ್ ರೆಡ್ಡಿ ಅವರಿಗೆ ಅದು ಗೊತ್ತಾಗ್ತಾ ಇಲ್ಲ ಏನೋ ನನಗೆ ಗೊತ್ತಿಲ್ಲ, ಇಲ್ಲ ಸೆಕ್ರೆಟರಿ ಅವರು ಅವ್ರನ್ನ ತಪ್ಪುದಾರಿಗೆ ಎಳಿತಾವ್ರೋ ಗೊತ್ತಿಲ್ಲ, ಇಲ್ಲ ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇವತ್ತು ಸೊಸೈಟಿಯಲ್ಲಿ ನಾನು ಅಧ್ಯಕ್ಷನಾಗಬೇಕು ಅನ್ನೋದು ಒಂದೇ ಉದ್ದೇಶದಿಂದ ಇವರು ಬೇಕಾಗಿರೋಂಥ ವೋಟರ್ ಲಿಸ್ಟ್ ರೆಡಿ ಮಾಡಿಕೊಂಡು ಹಾಳು ಮಾಡ್ತಾ ಇದ್ದಾರೆ.